ಭಗವತಿಯೇ ದೇವನೇ ಅಯ್ಯಪ್ಪ ಅಯ್ಯಪ್ಪ.
ಒಂದ್ ಚಟ್ನಿ ಸಾಕು ಜಲ್ದಿ.
Hi, welcome to Lakshmi Suresh cooking channel. ಇವತ್ತು ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇನ್ನೂ ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಇವಾಗ ಇಡ್ಮುಡಿ ನಡೀತಾ ಐತೆ. ನಮ್ಮ ಮಗ ಅವ್ರದ್ದು ಇನ್ನೇನು ಆಗ್ತೈತೆ ಅಂದರೆ ಭಜನಕ್ಕೆ ಹೋಗ್ತಾ ಇದ್ದೀವಿ ಎಲ್ಲರೂ. ಎಲ್ಲ ಫ್ಯಾಮಿಲಿಯವರೆಲ್ಲ ಬರ್ತಾವ್ರೆ, ಒಬ್ಬೊಬ್ರು ಒಬ್ಬೊಬ್ಬರೇ. ಫಸ್ಟ್ ಬಂದು ನನ್ನ ಮಗ ಅವ್ರು ಕುತ್ಕೊಂಡಿದ್ರು, ಅಂದರೆ ಇಡ್ಮುಡಿ ಕಟ್ಟಿಸ್ಕೊಳಕ್ಕೆ. ಮಿನಿಮಮ್ ಬರೀ 5 ಜನ, ಅಂದರೆ ನನ್ನ ಮಗ ಆಗ್ತಾ ಇದ್ದಂಗೆ ಇವಾಗ ನಮ್ಮ ತಮ್ಮವ್ರು ಕುತ್ಕೊತಾರೆ. ಇವತ್ತು ಇಡ್ಮುಡಿ ನಡೀತೈತೆ. ಈ ವಿಡಿಯೋ ಸ್ಕಿಪ್ ಮಾಡ್ದಿರಾ ಫುಲ್ ವಿಡಿಯೋ ವಾಚ್ ಮಾಡಿ. ಇದು ಮಾಲೆ ಹಾಕ್ಕೊಂಡಿರೋದು ಎಲ್ಲ ಹಿಂದಿನ ವಿಡಿಯೋಸ್ ಐತೆ, ಬೇಕಾಗಿದ್ರೆ ಚೆಕ್ ಮಾಡಿ ನೀವು ನೋಡ್ಬೋದು. ಇಡ್ಮುಡಿ ಬಂದು ನನ್ನ ಮಗಂದು ಆಗ್ತಾ ಇದ್ದಂಗೆ ನಮ್ಮ ತಮ್ಮವ್ರು ಕುತ್ಕೊಂಡ್ರು. ಇವಾಗ ಅವರು ಅಂದರೆ ಇಡ್ಮುಡಿ ಕಟ್ತಾಯಿದ್ರು. ಇನ್ನು ನಮ್ಮ ತಮ್ಮವರು ನಮ್ಮ ತಮ್ಮನ ಹೆಂಡತಿ ಎಲ್ಲ ಬರ್ತಾಯಿದ್ರು. ಒಬ್ಬೊಬ್ರದ್ದೇ ಆಗಲಿ ಅಂದ್ಬಿಟ್ಟು ಕುಂಡಿಸಿದ್ವಿ. ಯಾಕಂದರೆ ತುಪ್ಪದ ಕಾಯಿ ಯಾರೂ ಜಾಸ್ತಿ ಆಗ್ತಾ ಇಲ್ಲ. ಇವಾಗ ದೊಡ್ಡ ಪಾದ ಅಂದರೆ ಒಂದು ಕಾಯಿ ಎರಡು ಕಾಯಿ ಹಾಕ್ತಾರೆ. ಇಲ್ಲಾಂದರೆ ನಾವು ಫ್ಯಾಮಿಲಿ ಎಲ್ಲ ಬೇಕಾಗಿದ್ರೆ ಯಾರು ಹರಕೆ ಮಾಡಿಕೊಂಡು ತುಪ್ಪದ ಕಾಯಿ ಕಳಿಸ್ಕೊಡ್ಬೋದು. ಚಿಕ್ಕ ಪಾದ ಆದರೆ ಕಳಿಸ್ಕೊಡ್ಬೋದು. ಇದು ಬಂದು ದೊಡ್ಡ ಪಾದ ಅಲ್ವಾ, ಅದಕ್ಕೋಸ್ಕರ ಪಾಪ ಅವರು ಎಷ್ಟೋ ಕಿಲೋಮೀಟರ್ಸ್ ನಡಿಬೇಕು. ಒಬ್ಬೊಬ್ರು 60 ಕಿಲೋಮೀಟರ್ ಅಂತಾರೆ, ಒಬ್ರು 70 ಅಂತಾರೆ. ಅದ್ರ ಬಗ್ಗೆ ಏನು ಅಷ್ಟು ನಮಗೆ ಗೊತ್ತಿರಲಿಲ್ಲ. ಮುಂಚೆ ಬಂದು ನಮ್ಮ ಅಪ್ಪ ಅವರು ತುಂಬ ವರ್ಷದ ಮುಂಚೆನೆ ಹೋಗಿ ಬಂದವ್ರೆ. ಅಂದರೆ ದೊಡ್ಡ ಪಾದ ತುಂಬ ಅಪರೂಪ, ಯಾರು ಹೋಗೋದು ತುಂಬ ಕಷ್ಟ ಐತೆ, ಹೋಗೋದು ತುಂಬ ಕಮ್ಮಿ ಇದ್ದಾರೆ. ಹೋಗೋರು ಹೋಗಿ ಬರ್ತಾರೆ, ಅಂದರೆ ಎನರ್ಜಿ ಇರೋರು ಚೆನ್ನಾಗಿರೋರು ಹೋಗಿ ಬರ್ತಾರೆ. ಇವಾಗೆಲ್ಲ ಚಿಕ್ಕ ಮಕ್ಕಳು ವಯಸ್ಸಾಗಿರೋರೆಲ್ಲ ಹೋಗಿ ಬರ್ತಾವ್ರೆ. ಇವಾಗ ಈ ಸತಿ ಬಂದು ನಮ್ಮ ತಮ್ಮ ವೆಂಕಟೇಶ್ ಮತ್ತೆ ನಾಗರಾಜ್ ಇಬ್ರು ತಮ್ಮದಿರು ಇದು ಎರಡನೇ ಸಲ ಹೋಗ್ತಾ ಇರೋದು. ನನ್ನ ಮಗ ಬಂದು ಇದು ಮೊದಲನೇ ಸಲ ಹೋಗ್ತಾ ಇರೋದು. 3 ವರ್ಷದಿಂದನೂ ನನ್ನ ಮಗನ ಕಳಿಸ್ಬೇಕು ಕಳಿಸ್ಬೇಕು ಅಂದ್ಕೊಂಡು ಹರಕೆ ಮಾಡ್ಕೊಂಡಿದ್ದೆ. ಈ ಸತಿ ನನ್ನ ಮಗನೂ 3 ಜನ ಎಲ್ಲ 5 ಜನ ಹೋಗ್ತಾವ್ರೆ. ಹೆಂಗೋ ದೇವರು ಶಕ್ತಿ ಕೊಟ್ಟು ಹೋಗಿ ಬರಂಗ್ ಮಾಡ್ಬೇಕಷ್ಟೇ. ಯಾಕಂದ್ರೆ ಪಾಪ ತುಂಬ ರಿಸ್ಕ್ ಇರತ್ತೆ. ಅಂದ್ರೆ ದೇವ್ರ ಮೇಲೆ ಭಕ್ತಿ ಇದ್ರೆ ಯಾವುದೂ ಇರಲ್ಲ ಅಂತೀವಿ ನಾವಂತೂ. ಇವಾಗ ನಮ್ಮ ಮಗನ್ಗೆ ಒಂದೇ ಕಾಯಿ ಹಾಕಿರೋದು, ನಾವ್ ಇನ್ನೇನು ಹಾಕಕ್ ಹೋಗ್ಲಿಲ್ಲ. ಇದು ದೊಡ್ಡ ಪಾದ ಅಂದ್ಬಿಟ್ಟು ನಾವು ಸುಮ್ಮನೆ ಆಗಿದ್ದೀವಿ. ನಮ್ಮ ತಮ್ಮ ಅವ್ರಿಗೆ ನಮ್ಮ ತಮ್ಮದಿರೆಲ್ಲ ಹಾಕಿದ್ರು. ಅಂದ್ರೆ ತುಪ್ಪದ ಕಾಯಿ ಹರಕೆ ಮಾಡ್ಕೊಂಡು ಹಾಕ್ತಾರೆ.
ಇಡಿ ಸ್ವಾಮಿ, ಅದ್ರೊಳಗೆ ಇಡಿ ಇಡಿ.
ಸ್ವಾಮಿ ಇನ್ನೊಂದಲ್ಲಿ ನಿಮ್ದಲ್ಲಿ ಸ್ವಾಮಿ ಇಡಿ ಇಡಿ ಸ್ವಾಮಿ, ಇದ್ರೊಳಗೆ ಅಕ್ಕಿ ಹಾಕಿ ಸ್ವಾಮಿ ಒಂದು ಸಾರಿ. ಸ್ವಾಮಿ ಭಗವಾನೇ ದೇವನೇ ಸ್ವಾಮಿ ಶರಣಂ. ಈಗ ಅವನಿಗೆ 45 ವರ್ಷ, ಹೆಗಲ ಮೇಲೆ ಕೂರಿಸ್ಕೊಂಡು ದೇವ್ರ ದರ್ಶನ ಮಾಡ್ತಾನೆ. ಗಂಟೆ ಕಟ್ಟಬೇಕಾದ್ರೆ ದೇವಸ್ಥಾನ ಸುತ್ತ ಬರೀ ಗಂಟೆಗಳೇ ಇತ್ತು. ಗಂಟೆ ಕಟ್ಟಂಗೆ ಗಂಟೆ ಕಟ್.
ಗಂಟೆ ಕಚ್ಚಿ
ಓಂ ಸ್ವಾಮಿ ಓಂ ಸ್ವಾಮಿ ಓಂ ಸ್ವಾಮಿಯೇ ಶರಣಮಯ್ಯಪ್ಪ. ಆಯ್ತು, ಇರ್ಲಿ ಬಿಡಿ. ಸ್ವಾಮಿಯೇ ಶರಣಮಯ್ಯಪ್ಪ. ಬನ್ನಿ ಸ್ವಾಮಿ.
ಅಯ್ಯಪ್ಪ ಸ್ವಾಮಿಯಪ್ಪ
ಕನ್ನಿ ಸ್ವಾಮಿ, ಸ್ವಾಮಿ ಕನ್ನಿ.
ಸ್ವಾಮಿ ಕಿ ಸ್ವಾಮಿ ಕಿ.
ತುಪ್ಪಾಭಿಷೇಕ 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 ಸ್ವಾಮಿ
ಶರಣಪ್ಪಯ್ಯಪ್ಪ.
ಸ್ವಾಮಿಯೇ
ಬೀಳಿಸಿ ಸ್ವಾಮಿ.
ಶರಣಮಯ್ಯಪ್ಪ.
ಓಂ ಸ್ವಾಮಿಯೇ, ಓಂ ಸ್ವಾಮಿಯೇ,
ಸ್ವಾಮಿಯೇ ನೈಯಭಿಷೇಕಂ ನೈಯಭಿಷೇಕಂ ತುಪ್ಪಾಭಿಷೇಕಂ ತುಪ್ಪಾಭಿಷೇಕಂ ತುಪ್ಪಾಭಿಷೇಕ.
ಓಂ ಸ್ವಾಮಿಯೇ
ಸ್ವಾಮಿ ಇರಮ್ಮ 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 ಹಾಕಿ ಸ್ವಾಮಿ. ಸ್ವಾಮಿ ಭಗವಾನೇ ದೇವನೇ ಸ್ವಾಮಿ.
ಹಂಗೆ ತೆಂಗಿನಕಾಯಿ ಹಾಕಿ, ಕಾಯಿ ಹಾಕಿ.
ಕಾಯಿ ಹಾಕ್ಬಿಡಿ ಸ್ವಾಮಿ. ಕಾಯಿ ಇಡಿ, ಕಾಯಿ ಇಡಿ ಫಸ್ಟ್. ಭಗವತಿಯೇ ದೇವನೇ ಸ್ವಾಮಿ ಓಂ ಸ್ವಾಮಿ ಓಂ ಸ್ವಾಮಿ ಓಂ ಸ್ವಾಮಿಯೇ ಶರಣಮಯ್ಯಪ್ಪ.
ನಮ್ಗೆ ಅದ್ರಲ್ಲೇ ರೂಢಿ ಆಗ್ಬಿಟ್ಟೈತೆ,
ಓಂ ಸ್ವಾಮಿ
ಯಾವ್ದಾದ್ರು ತೂಕ ಕಮ್ಮಿ ಇರೋದು ಟುಬಾಲ ಕಟ್ಕೊಂಡು
ನಮ್ಗೆ ಅದ್ರಾಗ ರೂಢಿ ಆಗ್ಬಿಟ್ಟೈತೆ, ಬೇರೆ ಕಟ್ಕೊಂಡ್ರೆ ಆಗಲ್ಲ.
ಬನ್ನಿ ಸ್ವಾಮಿ. ಯಾರು ಶರಣಂ ದೇವನ್ ಶರಣಂ ಸ್ವಾಮಿ ಭಗವಾನೇ ದೇವನೇ.
ಶರಣಂ ಭಗವತಿಯೇ.
ಸ್ವಾಮಿಯೇ ಸ್ವಾಮಿಯೇ ಸ್ವಾಮಿಯೇ.
ಎಲ್ಲ ಸ್ವಾಮಿ ಅವ್ರದ್ದೆಲ್ಲ ಇಡುಮುಡಿ ಎಲ್ಲ ಆಯ್ತು. ಇವಾಗ ಟಿಫನ್ ಎಲ್ಲ ತೊಗೊಂಬಂದಿದ್ವಿ ಅಲ್ವಾ, ಅದೆಲ್ಲ ಎಲ್ಲರಿಗೂ ಹಂಚ್ಬೇಕು. ಟಿಫನ್ ಬಂದು ಇಡ್ಲಿ, ತಟ್ಟೆ ಇಡ್ಲಿ, ಚಟ್ನಿ, ಸಾಗು ಮತ್ತು ಇದು ಪೊಂಗಲ್, ಖಾರ ಪೊಂಗಲ್, ಸಿಹಿ ಪೊಂಗಲ್ಲು, ಪಲಾವು ಪ್ರತಿಯೊಂದು ಮಾಡ್ಕೊಂಬಂದಿದ್ರು. ಇವಾಗ ಎಲ್ಲರಿಗೂ ಅಂದರೆ ಎಲ್ಲರಿಗೂ ಬಡಿಸ್ಕೊಡ್ತಾ ಇದೀವಿ. ಫಸ್ಟ್ ಬಂದು ಸ್ವಾಮಿ ಅವ್ರಿಗೆ ಕೊಟ್ಬಿಡ್ತೀವಿ, ಅಂದರೆ ಮಾಲೆ ಹಾಕೊಂಡಿರ್ತಾರಲ್ವ, ಫಸ್ಟ್ ಬಂದು ಕನ್ಯಾ ಸ್ವಾಮಿ ಕೊಡ್ತೀವಿ. ಕಿಶೋರ್ ಅಂದ್ಬಿಟ್ಟು ಅವರು ಮೊದಲನೇ ಸಲ ಹಾಕ್ಕೊಂತಾ ಇರೋದು, ಈ ಸತಿ ಬಂದು ಮೊದಲನೇ ಸಲ ದೊಡ್ಡ ಪಾತ್ರಕ್ಕೆ ಹೋಗ್ತಾ ಇರೋದು. ಅವ್ರಿಗೆ ಫಸ್ಟ್ ಕೊಟ್ಟು ಮಿಕ್ಕಿರೋರ್ಗೆ ಸ್ವಾಮಿ ಅವ್ರಿಗೆಲ್ಲ ಕೊಟ್ಟು ಆಮೇಲೆ ಎಲ್ಲರಿಗೂ ಹಂಚ್ತೀವಿ. ತುಂಬ ಜನ ಬರ್ತಾರೆ ಇಲ್ಲಿ, ಅಂದರೆ ಪ್ರಸಾದಕ್ಕೆ ಇದು ಗೊತ್ತಿಲ್ಲ ಅಷ್ಟೊಂದು, ತುಂಬ ಜನ ಬಂದು ಇಲ್ಲಿ ಪ್ರಸಾದ ಬಂದು ಪ್ರತಿಯೊಬ್ರಿಗೆ ಹಂಚ್ಬಿಟ್ಟು ಹೋಗ್ತಾರೆ. ನಾನು ಸೇಟುಸ್ ಎಲ್ಲ ಇರ್ತಾರಲ್ವ, ಅಲ್ಲೆಲ್ಲ ಬಂದು ಪ್ರಸಾದ ಹಂಚ್ಬಿಟ್ಟು ಹೋಗ್ತಾರೆ. ಇಲ್ಲ ಅಷ್ಟೇ, ನಾವು ಪ್ರಸಾದ ಕೊಡುವಾಗ ಎಲ್ಲರೂ ಬರ್ತಾ ಇದ್ರು, ಸಿಕ್ಕಾಪಟ್ಟೆ ಜನ. ನಾವು ಎಷ್ಟು ಜನಕ್ಕೆ ಮಾಡಿದ್ವಿ ಅಂದ್ರೆ ತುಂಬ ಜನಕ್ಕೆ ಮಾಡಿದ್ವಿ. ಬೇರೆಯವರೆಲ್ಲ ಬಂದು ಇಸ್ಕೊಂಡು ಪ್ರಸಾದ ತಿಂತಾ ಇದ್ರು. ಒಂಥರ ಖುಷಿ ಆಯ್ತು. ಅಂದ್ರೆ ನಾವು ತಿನ್ನೋಕ್ಕಿನ್ನ ಬೇರೆಯವ್ರು ಕೊಟ್ಟು ತಿನ್ನೋದೇ ಒಂಥರ ಖುಷಿ. ಅಂದ್ರೆ ಒಳ್ಳೇದು, ಅನ್ನದಾನ ಮಾಡೋದು ತುಂಬಾ ಒಳ್ಳೇದು ಅಂತಾರೆ. ಹೆಂಗ ನಾವು ಒಂದ್ ಸ್ವಲ್ಪ ತಿಂದ್ರೆ ಬೇರೆಯವ್ರಿಗೊಂದ್ ಸ್ವಲ್ಪ ಕೊಟ್ಟು ತಿನ್ಬೋದು. ಎಲ್ಲ ಪ್ರಸಾದ ಎಲ್ಲ ತಿಂದಿರೋದಾಯ್ತು. ಇವಾಗ ಯಮಗಂಟ ಕಾಲ ಎಲ್ಲ ಮುಗೀತು. ಇವಾಗ ಇದು ಇಡ್ಮುಡಿ ತಲೆ ಮೇಲೆ ಇಟ್ಕೊಂಡು ಕಾರ್ ಹತ್ರ ಹೋಗ್ಬೇಕು.
ಸ್ವಾಮಿಯಪ್ಪ ಶರಣಮಪ್ಪ, ವಂದೇಮಪ್ಪ, ಕಾಪಾಡಪ್ಪ. ಸ್ವಾಮಿಯೇ ಅಯ್ಯಪ್ಪ, ಓಂ ಸ್ವಾಮಿಯೇ, ಓಂ ಸ್ವಾಮಿಯೇ, ಓಂ ಸ್ವಾಮಿಯೇ.
ಓಂ ಸ್ವಾಮಿಯೇ.
ಇಲ್ಲಿ ಬರಲ್ಲ.
ಟೆಂಕಾಯಿ ಅವ್ರದ ನಾವು.
ಒಂದೇ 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 ಎಕ್ಸ್ಟ್ರಾ.
ಇಡ್ಮುಡಿ ಮುಗಿಸ್ಕೊಂಡು ನಮ್ಮ ಅತ್ತಿಗೆ ಮನೆಗೆ ಹೋಗ್ತಾ ಇದ್ವಿ. ನಮ್ಮ ಅತ್ತಿಗೆ ಮನೆಯಿಂದ ಸುಜಾ ಅವ್ರ ಮನೆಗೆ ಹೋಗಿ ಅಲ್ಲಿಂದ ವಾಪಸ್ಸು ನಾವು ನಮ್ಮ ಮನೆಗೆ ಹೋಗ್ಬೇಕು. ಸೊ ಇನ್ನೇನು ರಜಾ ಆಗಿತ್ತಲ್ವ, ಅದಕ್ಕೋಸ್ಕರ ಹಂಗೆ ಹೋಗ್ಬಿಟ್ಟು ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದ್ವಿ. ನಮ್ಮ ಅತ್ತಿಗೆಯವರು, ಸುಜಾ ಅವರು, ಲಾವಣ್ಯ, ನಾವು ಪ್ರತಿಯೊಬ್ಬರೂ ಹೋಗ್ತಾ ಇದ್ವಿ. ದೇವಸ್ಥಾನಕ್ಕೆ ಬಂದಿದ್ದೀವಿ, ಮಹೇಶ್ವರಮ್ಮನ ದೇವಸ್ಥಾನಕ್ಕೆ. ಇಲ್ಲಿ ಪೂಜೆ ಇತ್ತು ಇವತ್ತು, ಹೋಮ ಇತ್ತು, ಪೂಜೆ ಇತ್ತು.
చాలు అండ, చాలు అండ.
ಇಡ್ಮುಡಿ ಎಲ್ಲ ಮುಗಿಸ್ಕೊಂಡು ವಾಪಸ್ ಮನೆಗೆ ಬಂದ್ವಿ. ಬಂದಿದ ತಕ್ಷಣವೇ ದೇವರು ಮಹೇಶ್ವರಮ್ಮನ ದೇವಸ್ಥಾನದಲ್ಲಿ ಇವತ್ತು ಪೂಜೆ ಹೋಮ ಇತ್ತು. ನಮ್ಮನ್ನು ಕೂಗಿದ್ರು, ನಾವು ಹೋಗೋಕ್ಕಾಗಿರ್ಲಿಲ್ಲ. ನಾವು ಬರೋಷ್ಟೊತ್ತಿಗೆ ಸಂಜೆ ಆಗಿತ್ತು. ಇವತ್ತು ಮೆರವಣಿಗೆ ಇತ್ತು. ನಾವು ಬರೋಷ್ಟೊತ್ತಿಗೆ ದೇವ್ರ ಮನೆ ಹತ್ರ ಬಂದು ಬರ್ತಾ ಇತ್ತು. ಇವತ್ತು ಬಂದಿದ ತಕ್ಷಣವೇ ನಾವು ಇಡ್ಗೆ ಹಾಕಿ ದೇವ್ರನ್ನ ಕಳಿಸ್ಕೊಟ್ವಿ. ನಾವು ಹೋಗಿ ಪೂಜೆ ಮಾಡಿಸ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದ್ವಿ. ಇವತ್ತು ಇಡ್ಮುಡಿ ಇದು ಅಯ್ಯಪ್ಪ ಸ್ವಾಮಿ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you for watching my video. ಇನ್ನು ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ.